ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಮಕರ ರಾಶಿಯವರ ಯುಗಾದಿ ವರ್ಷ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಸರಳವಾಗಿ ಸೂಕ್ತವಾಗಿ ಪರಿಹಾರ ನೂರಕ್ಕೆ ನೂರು ಪರ್ಸೆಂಟ್ ಶತಸಿದ್ಧ. ಗುರೂಜಿಯವರನ್ನ ಫೋನಿನ ಮುಖಾಂತರವೂ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ. ನಿಮ್ಮ ಸ್ಕ್ರೀನ್ನಲ್ಲಿ ಒಂದು ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ಸುರೇಶ್ ಗುರೂಜಿಯವರನ್ನ ಸಂಪರ್ಕಿಸಿ ಅಂತ ಹೇಳಿ ಆ ನಂಬರ್ಗೆ ಕರೆ ಮಾಡಿ ಅಪಾಯಿಂಟ್ಮೆಂಟನ್ನು ತೆಗೆದುಕೊಳ್ಬಹುದು. ನೋಡಿ, ಸನಾತನ ಧರ್ಮದಲ್ಲಿ ನಾವೆಲ್ಲರೂ ಕೂಡ ಹೊಸ ವರ್ಷವನ್ನು ಯುಗಾದಿ ಹಬ್ಬದಂದು ಆಚರಣೆ ಮಾಡ್ತೀವಿ. ಯುಗಾದಿಯೇ ನಮ್ಮೆಲ್ಲರಿಗೂ ಕೂಡ ಹೊಸ ವರ್ಷ. ನೋಡಿ, ಈ ಯುಗಾದಿ ಎರಡು ಸಾವಿರದ ಇಪ್ಪತ್ತೈದರಿಂದ ಮುಂದೆ ಬರುವಂತಹ ಯುಗಾದಿ ಹಬ್ಬ ಎರಡು ಸಾವಿರದ ಇಪ್ಪತ್ತಾರರವರೆಗೂ ಕೂಡ ಮಕರ ರಾಶಿಯವರ ವರ್ಷ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ನೋಡಿ, ಆರಂಭದಲ್ಲೇ ಒಳ್ಳೆಯ ಸುದ್ದಿ ಮಕರ ರಾಶಿಯವರು ನಿರೀಕ್ಷೆ ಮಾಡ್ತೀರಾ. ಯುಗಾದಿಯ ಹಬ್ಬದ ನಂತರ ಮನೆಗೆ ನೂತನ ಶಿಶುವಿನ ಆಗಮನ. ನೋಡಿ, ಮಗು ಜನನ ಆಗುವಂತಹ ಸಾಧ್ಯತೆ, ಅದಕ್ಕಿಂತ ಒಳ್ಳೆ ವಿಚಾರ ಬೇಕಾ? ಹೊಸ ಸ್ನೇಹಿತರಿಂದ ಖಂಡಿತವಾಗ್ಲೂ ಕೂಡ ಮಕರ ರಾಶಿಯವರಿಗೆ ಶುಭ ಫಲಗಳಿದೆ. ದೀರ್ಘಕಾಲದಿಂದ ಸ್ಥಗಿತಗೊಂಡಿದ್ದಂತಹ ಕೆಲಸಗಳು ಮತ್ತೆ ಆರಂಭ ಆಗತ್ತೆ. ಹೊಸ ವರ್ಷಕ್ಕೆ ಖಂಡಿತ ಕೆಲಸಗಳ ಆರಂಭ ಇದ್ದೇ ಇದೆ ಮಕರ ರಾಶಿಯವರಿಗೆ. ವರ್ಷದ ಕೊನೆಯಲ್ಲಿ ಬಹಳ ಉತ್ತಮ ಫಲವನ್ನ ನಿರೀಕ್ಷೆ ಮಾಡಬಹುದು. ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಕರ ರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಏಪ್ರಿಲ್ನ ನಂತರ ಒಳ್ಳೆಯ ಬೆಳವಣಿಗೆ, ಒಳ್ಳೆಯದಾಗತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರುವುದು ಮಕರ ರಾಶಿಯವರು ಬಹಳಷ್ಟು ಒಳ್ಳೆಯದು. ನೋಡಿ, ಕೌಶಲ್ಯಾಭಿವೃದ್ಧಿಗೆ ಹೆಚ್ಚು ಸಮಯವನ್ನು ಕೊಡ್ತೀರಾ. ಯಾವುದೇ ವಿಚಾರಗಳು ಬಂದರೂ ಕೂಡ ಅದನ್ನು ಕೂಲಂಕುಷವಾಗಿ ಪರಿಸ್ಥಿತಿಯನ್ನು ಅವಲೋಕಿಸಿ ನಿರ್ಧಾರ ಮಾಡುವುದು, ನಿರ್ಧಾರವನ್ನು ತೆಗೆದುಕೊಳ್ಳುವುದು ಮಕರ ರಾಶಿಯವರು ಬಹಳಷ್ಟು ಒಳ್ಳೆಯದು. ನೂತನ ಅವಕಾಶಗಳು ಪ್ರಾಪ್ತಿಯಾಗತ್ತೆ. ಬೇರೆ ಬೇರೆ ರೀತಿಯ ಅವಕಾಶಗಳು ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖಂಡಿತ ನಿಮಗೆ ಅವಕಾಶಗಳು ಪ್ರಾಪ್ತಿಯಾಗತ್ತೆ. ಅದರ ಜೊತೆಗೆ ನಿಮ್ಮ ವ್ಯಾಪಾರ ವಿಸ್ತರಣೆ ಮಾಡೋದಕ್ಕೆ, ನಿಮ್ಮ ವ್ಯಾಪಾರ ವಿಸ್ತರಣೆ ಆಗೋದಕ್ಕೂ ಕೂಡ ಇದು ಒಳ್ಳೆಯ ಸಮಯ, ರೈಟ್ ಟೈಮ್ ಅಂತಾನೆ ಹೇಳಬಹುದು. ಗೃಹದಲ್ಲಿ, ಮನೆಯಲ್ಲಿ ಶಾಂತಿ, ನೆಮ್ಮದಿ ಎಲ್ಲವೂ ಕೂಡ ಫಲಿಸುತ್ತೆ. ಗೃಹ ನಿವೇಶನ ಹೊಂದುವ ಅವಕಾಶ, ಮನೆ ಖರೀದಿ ಮಾಡುವ ಅಥವಾ ಮನೆ ಕಟ್ಟುವ, ಸೈಟ್ ಖರೀದಿ ಮಾಡುವಂತಹ ಅವಕಾಶಗಳು ಕೂಡ ಇದೆ ಮಕರ ರಾಶಿಯವರಿಗೆ. ಸಂಪತ್ತಿನ ಅಭಿವೃದ್ಧಿಯಾಗತ್ತೆ. ಮನೆ ಮುಂದೆ ತೋರಣ ಕಟ್ಟಿ ಮಂಗಳ ಕಾರ್ಯ ಆಗುವಂತಹ ಸಾಧ್ಯತೆ. ನೋಡಿ, ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬರುವಂತಹ ಸಾಧ್ಯತೆ ಇದೆ. ಖಂಡಿತ ಮದುವೆಯ ಯೋಗ ಇದೆ ಮಕರ ರಾಶಿಯವರಿಗೆ. ದೈವಾನುಗ್ರಹದಿಂದ ಸಂತಾನ ಪ್ರಾಪ್ತಿಯಾಗತ್ತೆ. ಕುಟುಂಬದಲ್ಲಿ ಸುಖ, ಸಂತೋಷ, ನೆಮ್ಮದಿ. ಒಟ್ಟಾರೆಯಾಗಿ ಮಕರ ರಾಶಿಯವರಿಗೆ ಯುಗಾದಿಯ ನಂತರ ಮುಂಬರುವಂತಹ ಯುಗಾದಿಯವರೆಗೂ ಕೂಡ ನಾವು ವರ್ಷ ಭವಿಷ್ಯವನ್ನು ನೋಡ್ತಾ ಇದ್ದೀವಿ. ಖಂಡಿತ ಒಳ್ಳೊಳ್ಳೆ ಫಲಗಳಿದೆ. ಪುಣ್ಯಕ್ಷೇತ್ರ ದರ್ಶನ ಮಾಡ್ತೀರಾ, ಅದು ಮನಸ್ಸಿಗೆ ಬಹಳಷ್ಟು ನೆಮ್ಮದಿಯನ್ನು ತಂದುಕೊಡುತ್ತೆ. ಧರ್ಮ ಕಾರ್ಯದಲ್ಲಿ ಆಸಕ್ತಿಯನ್ನು ತೋರಿಸ್ತೀರಾ. ವೃತ್ತಿ ವ್ಯಾಪಾರದಲ್ಲಿ ಪ್ರಗತಿಯಾಗುತ್ತೆ. ಕಷ್ಟ ಕಾರ್ಪಣ್ಯಗಳು, ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ಮಾಯ ಆಗುತ್ತೆ. ಜೀವನದಲ್ಲಿ ಸುಧಾರಣೆ, ಏಳಿಗೆಯನ್ನು ಕಾಣ್ತೀರಾ.
ಖಂಡಿತವಾಗ್ಲೂ ಕೂಡ ಶನೇಶ್ಚರ ಶನಿದೇವರಿಂದ ಸಂಪೂರ್ಣ ಕೃಪೆ ಇದೆ. ಮಕರ ರಾಶಿಯವರಿಗಂತೂ ಬಹಳ ಒಳ್ಳೆಯದಿದೆ. ಅಧಿಕಾರಿಗಳಿಂದ ಸಹಾಯ, ಬಡ್ತಿ ಸಿಗುತ್ತೆ, ಮನೆ ನಿರ್ಮಾಣ ಮಾಡ್ತೀರಾ, ವಾಹನ ಖರೀದಿ ಮಾಡ್ತೀರಾ. ಆದರೆ ಇದೆಲ್ಲವೂ ಸಾಧ್ಯ ಆಗೋದು ಶತ್ರುಗಳಿಂದ ದೂರ ಇರಬೇಕು ನೀವು. ಬರವಣಿಗೆ, ಪ್ರಯಾಣ, ಪ್ರಕಟಣೆ, ಉಪನ್ಯಾಸ ಇತ್ಯಾದಿ ಯಾರೆಲ್ಲ ಇದ್ದೀರಾ, ಈ ವೃತ್ತಿಯಲ್ಲಿ ತೊಡಗಿಸ್ಕೊಂಡಿದ್ದೀರಾ, ಖಂಡಿತ ನಿಮ್ಮೆಲ್ಲರಿಗೂ ಕೂಡ ಶುಭ ಇದೆ. ಕೀರ್ತಿ, ಖ್ಯಾತಿ ಎಲ್ಲವೂ ಕೂಡ ಸಿಗುತ್ತೆ. ಕುಟುಂಬಸ್ಥರೊಂದಿಗೆ ಒಳ್ಳೆಯ ಸಾಮರಸ್ಯ, ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಣ ಬರುತ್ತೆ, ಅದನ್ನು ಉಳಿಸ್ಕೊಳ್ಳೋದು ಹೇಗೆ ಅನ್ನೋದು ಕೂಡ ನಿಮಗೆ ಗೊತ್ತಿದೆ. ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಮಕರ ರಾಶಿಯವರಿಗೆ ಸಹಾಯ ಸಿಗುತ್ತೆ, ಅದೆಲ್ಲವನ್ನ ಕೂಡ ಬಳಸ್ಕೊಳ್ಳಿ. ಮತ್ತೊಂದು ಕಡೆ ನಿಮ್ಮ ಜೀವನ ಶೈಲಿಯನ್ನು ನೀವು ಬದಲಾವಣೆ ಮಾಡ್ಕೊಳ್ತೀರಾ. ಆಧ್ಯಾತ್ಮಿಕದ ಕಡೆಗೆ ಮಕರ ರಾಶಿಯವರಿಗೆ ಒಲವು ಹೆಚ್ಚಾಗುತ್ತೆ. ನೋಡಿ, ಬಹಳ ಚೆನ್ನಾಗಿದೆ. ಒಳ್ಳೆಯ ಟೈಮು ಶುರುವಾಯಿತು ಅಂತ ಅಂದ್ಕೊಳ್ಳಿ. ಸ್ವಲ್ಪ ಮಟ್ಟಿಗೆ ನೆಗೆಟಿವ್ಗಳು ಬಂದರೂ ಕೂಡ ಈ ಪಾಸಿಟಿವ್ ಒಳಗಡೆ ಎಲ್ಲವೂ ಕೂಡ ಸೇರಿ ಖಂಡಿತ ಒಳ್ಳೆಯದಾಗುತ್ತೆ. ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲೇ ಹೋಗಲೇಬೇಡಿ. ಮಕರ ರಾಶಿಯವರಿಗೆ ಅದ್ಭುತವಾದಂತಹ ಸಮಯ. ಆದರೆ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಕಾಳಜಿ, ಖಿನ್ನತೆಯಾಗತ್ತೆ. ಎಲ್ಲೋ ಒಂದು ಕಡೆ ವಾತ, ಮೈಕೈ ನೋವಾಗುವಂತಹ ಸಾಧ್ಯತೆ, ಚರ್ಮಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಮಟ್ಟಿಗೆ ತೊಂದರೆಗಳಾಗಬಹುದು, ಹಲ್ನೋವಾಗಬಹುದು, ಮಂಡಿ ನೋವು, ಚಿಕ್ಕ ಪುಟ್ಟ ಸಮಸ್ಯೆಗಳು ಅಷ್ಟೇ. ಸೂಕ್ತ ವೈದ್ಯರ ಚಿಕಿತ್ಸೆ, ಸಲಹೆ, ಸೂಚನೆಗಳನ್ನು ಪಡ್ಕೊಂಡ್ರೆ ಬಹಳಷ್ಟು ಒಳ್ಳೆಯದು. ವಿದ್ಯಾರ್ಥಿಗಳು ಸಾಸಿವೆಯಷ್ಟು ಸಾಧನೆ, ಆಕಾಶದಷ್ಟು ಆಸೆ ನೆನಪಲ್ಲಿಟ್ಕೊಳ್ಳಿ. ವಿದ್ಯಾರ್ಥಿಗಳು ಅಂದರೆ ಅರ್ಥ, ನೀವು ಮಾಡ್ತಾ ಇರೋದು ಸ್ವಲ್ಪ ಮಟ್ಟಿಗೆ ಪರಿಶ್ರಮ, ಆದರೆ ನಿಮ್ಮ ಆಸೆ I A S, I P S level, ಅಲ್ಲಿಗೆ ನೀವು ಅರ್ಥ ಮಾಡ್ಕೋಬೇಕು ಎಷ್ಟು ಪರಿಶ್ರಮ ಹಾಕಬೇಕು ಅಂತ ಹೇಳಿ. ಪ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕಠಿಣ ಶ್ರಮವನ್ನು ವಹಿಸಿ ಸಂಶೋಧನೆಯಲ್ಲಿ ಮುನ್ನಡೆರಿ, ತಜ್ಞರಿಂದ ಸಹಾಯ ಪಡೀರಿ, ವಿಶೇಷವಾಗಿ ಸಾಧನೆ ಮಾಡ್ತೀರಾ ವಿದ್ಯಾರ್ಥಿಗಳು. ಪರಿಹಾರ ತಿಳಿಸ್ಕೊಡ್ತೀನಿ. ಮಕರ ರಾಶಿಯವರು ಈ ಪರಿಹಾರಗಳನ್ನು ಖಂಡಿತ ಮಾಡ್ಕೊಳ್ಳಿ. ಬಹಳ ಸಿಂಪಲ್ ಪರಿಹಾರ. ಮಂತ್ರಾಲಯ ದರ್ಶನ ಮಾಡಿ, ನಿಮಗೆ ಅವಕಾಶ ಇದ್ದರೆ ರಾಘವೇಂದ್ರ ಸ್ವಾಮಿ, ಗುರು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ, ಅಲ್ಲಿಗೆ ಹೋಗಿ, ಮಂತ್ರಾಲಯಕ್ಕೆ ಹೋಗಿ ಅಲ್ಲೇ ರಾಘವೇಂದ್ರ ಸ್ವಾಮಿಯ ದರ್ಶನವನ್ನು ಮಾಡ್ಕೊಂಬನ್ನಿ. ಇಲ್ಲಾಂದರೆ ನಿಮ್ಮ ಅಕ್ಕಪಕ್ಕ ಇರುವಂತಹ ರಾಘವೇಂದ್ರ ಸ್ವಾಮಿಯ ಗುಡಿಗೆ ಹೋಗಿ ಅಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ದರ್ಶನ ಮಾಡಿ, ಸುಬ್ರಹ್ಮಣ್ಯ ಸ್ವಾಮಿಯ ದೇವಾಲಯವನ್ನು ದರ್ಶನ ಮಾಡ್ಕೊಂಡು ಬನ್ನಿ, ಸೇವೆ ಮಾಡಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ, ಖಂಡಿತ ಒಳ್ಳೆಯದಾಗತ್ತೆ. ನೋಡಿ, ಒಂದು ಒಂದೂವರೆ ಕೆ ಜಿಯಷ್ಟು ತೊಗರಿ ಬೇಳೆಯನ್ನು ದಾನ ಮಾಡಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ ಮಕರ ರಾಶಿಯವರಿಗೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.